ಮುಖದ ಮೊಡವೆಗಳು PIMPLES ಬಗ್ಗೆ kannada ದಲ್ಲಿ ಒಂದು ಚಿಕ್ಕ ಉಪನ್ಯಾಸ ಇಲ್ಲಿದೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮುಖದಲ್ಲಿ ಉಂಟಾಗುವ ಮೊಡವೆಗಳು ಅಥವಾ ಪಿಂಪಲ್ಸ್ಗಳ ಬಗ್ಗೆ ಎರಡು ನಿಮಿಷ ಮಾತಾಡೋಣ. ಮೊದಲು ಮೊಡವೆ ಎಂದರೇನು? ಮೊಡವೆಗಳು ನಮ್ಮ ಚರ್ಮದ ತೈಲ ಗ್ರಂಥಿಗಳಿಂದ ಉಂಟಾಗುವ ಪುಟ್ಟ ಗಡ್ಡೆಗಳು ಅಂತ ಅರ್ಥ ಮಾಡಿಕೊಳ್ಳಬಹುದು. ಇವು ಹೆಚ್ಚಾಗಿ ಹುಡುಗರು ಮತ್ತು ಹುಡುಗಿಯರನ್ನು ಬಾಲ್ಯಾವಸ್ಥೆ ಅಥವಾ ಟೀನೇಜರ್ನಲ್ಲಿ ಹೆಚ್ಚು ಕಾಣಿಸ್ತವೆ. ಇದು ಸಾಮಾನ್ಯವಾಗಿ ಹಾರ್ಮೋನಲ್ ಬದಲಾವಣೆಗಳಿಂದ ಉಂಟಾಗುತ್ತದೆ. ಮೊಡವೆಗಳು ಉಂಟಾಗುವ ಪ್ರಮುಖ ಕಾರಣಗಳು: ತೈಲಗ್ರಂಥಿಗಳಿಂದ ಅಧಿಕ ಚಟುವಟಿಕೆ. ಇವು ಸೆಬಮ್ ಎಂಬ ತೈಲವನ್ನು ಹೆಚ್ಚು ಉಪಸ್ಥಿತಿ ಮಾಡುತ್ತದೆ. ಚರ್ಮದಲ್ಲಿ ಕೊಳಕು, ಧೂಳು ಮತ್ತು ಮರಣಶೀಲ ಕೋಶಗಳು ಸೇರುವಿಕೆ. ಅತಿಯಾದ ಒತ್ತಡ ಅಥವಾ ಟೆನ್ಷನ್, ಜಂಕ್ ಫುಡ್ ಅಥವಾ ಎಣ್ಣೆಮಯ ಆಹಾರದ ಸೇವನೆ, ಕೆಲವೊಮ್ಮೆ ಹಾರ್ಮೋನಲ್ ಅಸ್ಥಿರತೆ, ವಿಶೇಷವಾಗಿ ಹೆಣ್ಣು ಮಕ್ಕಳಲ್ಲಿ. ಮೊಡವೆಗಳನ್ನು ತಡೆಗಟ್ಟಲು ಏನು ಮಾಡಬೇಕು? ಮುಖವನ್ನು ದಿನಕ್ಕೆ ಎರಡು ಬಾರಿ ಸ್ವಚ್ಛವಾಗಿ ತೊಳೆಯಿರಿ. ಅತಿಯಾದ ತೈಲ ಇರುವ ಕ್ರೀಮನ್ನು ಬಳಸದಿರಿ. ನೀರಿನ ಸೇವನೆಯನ್ನು ಹೆಚ್ಚಿಸಿ, ದಿನಕ್ಕೆ ಕನಿಷ್ಠ ಎರಡರಿಂದ ಮೂರು ಲೀಟರ್. ತಾಜಾ ಹಣ್ಣುಗಳು ಮತ್ತು ತರಕಾರಿಯನ್ನು ತಿನ್ನಿ. ಮೊಡವೆಗಳನ್ನು ಒತ್ತಬೇಡಿ, ಅದು ಕಪ್ಪು ಗುರುತು ಅಥವಾ ಸೋಂಕು ಉಂಟು ಮಾಡಬಹುದು. ಮುಗುವ ಮೊಡವೆಗಳು ತಾತ್ಕಾಲಿಕವಾದ ಸಮಸ್ಯೆಯಾಗಿರಬಹುದು, ಆದರೆ ಸರಿಯಾದ ಪೌಷ್ಟಿಕ ಆಹಾರ, ಶುದ್ಧತೆ ಮತ್ತು ಸಹನೆಯಿಂದ ಇದು ನಿಯಂತ್ರಿಸಬಹುದು. ಅಗತ್ಯವಿದ್ದರೆ ಚರ್ಮ ತಜ್ಞರನ್ನು ಭೇಟಿಯಾಗುವುದು ಉತ್ತಮ. ಧನ್ಯವಾದಗಳು.